He's never made an aircraft in his life. <laughs> he has never made an aircraft in his entire life. He has never made an aircraft in his life. Okay, but he's given the world's biggest defense contract. We are going to do a surgical strike on poverty. जिकल स्ट्राइक ऑन पॉवर्टी इकोनॉमी मिन्न आक्रमण ये प्रधानमंत्री को जवाब देना चाहिए पी एम और आंसर में ನಮಸ್ಕಾರ ಮುಖವಾಡ ಮೀಡಿಯಾಗ ಸ್ವಾಗತ ನಾನು ವಿ ಕೆ ನಾಯ್ಡು ಇನ್ನ ನೂರು ಜನ್ಮ ಎತ್ತು ಬಂದ ರಾಹುಲ್ ಗಾಂಧಿ ಭಾರತ ದೇಶದ ಪ್ರಧಾನಿ ಆಗಲ್ಲ ಯಾಕೆ ಅಂತ ಹೇಳ್ತಾ ಇದ್ದೀನಿ ಇಂಥ ಜನ ಎಲ್ಲ ಅವ್ರ ಜೊತೆ ಇದ್ದರೆ ಖಂಡಿತವಾಗಿ ಅವ್ರ ಪ್ರಧಾನ ಮಂತ್ರಿ ಆಗೋದೇ ಇಲ್ಲ ಅದೇನು ನಡೀತು ಅಂತ ಬನ್ನಿ ತೋರಿಸ್ತೀನಿ ನಾನು ನಿಮಗೆ ಮೇಕ್ ಪ್ರೈಮ್ ಮಿನಿಸ್ಟರ್ ನಿಮ್ಗೆ चौकीदारेड्ट इनजाइफ <laughs> he has never made an aircraft in his entire life. he has never made an aircraft in his life. okay, but he's given the world's biggest defense contract. we are going to do a surgical strike on poverty. we are going to do a surgical strike on poverty. ಅಂಬೇಡ್ಕರ್ ಜಿ ಕಿ ಕಾ ಬಾನ್ ಅಂಬೇಡ್ಕರ್ ಜಿ ಕಾಡ ಯೋಗ ಅಂಬೇಡ್ಕರ್ ಅವರಿಗೆ ನಾವು ನಿಜವಾಗ್ಲೂ ಇವತ್ತು ಧನ್ಯವಾದಗಳನ್ನು ನಾವು ಹೇಳಬೇಕಾಗ್ತದೆ ಇವರು ಬಂದು ನಮ್ಮ ಕರ್ನಾಟಕದ ಶಿಕ್ಷಣ ಮಂತ್ರಿ ಎದೆ ಸಿಳಿದನು ಹಿಂದಿಯ ಒಂದು ಅಕ್ಷರ ಸಹ ಇವರು ಗೊತ್ತಿಲ್ಲ ಇಂಥವ್ರನ್ನ ಯಾಕೆ ಶಿಕ್ಷಣ ಮಂತ್ರಿ ಮಾಡಿದ್ರು ದೇವರಿಗೆ ಗೊತ್ತು ಬನ್ನಿ ಇನ್ನ ಅವ್ರ ಆಟಗಳನ್ನ ತೋರಿಸ್ತೀನಿ ಸಂವಿಧಾನ ಮೇ ಸಾಫ್ ಲೆಕ್ಕ ಹೇ ಹಿಂದೂಸ್ತಾನ್ ಮೇ ಸಮಾನತಾ ಹೋನಿ ಚಾಹಿಯೆ ಇಥಾರಿಟಿ ಹೋನಿ ಚಾ ಸಂವಿಧಾನದಲ್ಲಿ ಸಮಾನತೆಯನ್ನ ತರಬೇಕು ಅಂತಕ್ಕಂಥದ್ದು ಸಂವಿಧಾನದಲ್ಲಿ ಬರೆದಿದೆ ನಿಜವಾಗೂ ಹೇಳಿ ಯಾರಿಗಾದ್ರು ಹಿಂದಿ ಅರ್ಥ ಆಗೋರ್ಗೆ ಅವ್ರು ಹೇಳಿದ ಇದೇ ಮಾತೇನಾ ಇವ್ರು ನಮ್ಗೆ ಹೇಳ್ತಾ ಇರೋದು ಇದೇನಾ ಅಂತ और इस संविधान में साफ लिखा है कि रिजर्वेशन होना चाहिए इस संविधान रिजर्वेशन ओबीसी के एस सी एस टी बरद इटारे समानता पर क्यों आक्रमण कर रहा है वो क्यों कह रहा है कि अगर समानता चाहने वाले लोग नक्सली हैं? वी कांग्रेस पक्ष दल ನಮಗೆ ಯಾರಿಗೂ ನಕ್ಸ್ಲೆಟ್ಟು ಮತ್ತೆಲ್ಲ ಇದ್ರ ಬೇಡ ನಮಗೆ ಈಕ್ವಾಲಿಟಿ ಬೇಕು ಅಂತ ಹೇಳಿ ನಾವು ಹೋರಾಟವನ್ನು ಮಾಡ್ತಾ ಇದ್ದೀವಿ ಏ ಪ್ರಧಾನ ಮಂತ್ರಿ ಕೊ ಜವಾಬ್ಧೇನಾ ಚಾ ಎ ಅವರು ಇದನ್ನ ಆನ್ಸರ್ ಮಾಡಬೇಕು ಸರ್ ಓಕೆ ಸರ್ ಲೀವ್ ಓಕೆ ಸಾರಿ ಸರ್ ಕಡೆಗೆ ರಾಹುಲ್ ಗಾಂಧಿಗೆ ಮೈ ಉರ್ದು ಮಕ್ಕದ್ ಮೇಲೆ ಉಗ್ದಿ ಸೈಡಿಗೆ ಕಳಿಸಿದ್ರು ಮತ್ತೆ ಇನ್ನೊಬ್ಬ ಮಹಾನುಭಾವ ಬಂದರು ಅವರು ಯಾವ ರೀತಿ ಭಾಷಾಂತರ ಮಾಡಿದ್ರು ಅಂತ ತೋರಿಸ್ತೀನಿ ಅದು ಕೂಡ ನೀವು ನೋಡಿ سارے لوگوں کو کہہ رہا ہے اگر दलित समानता चाहते हैं अगर ओबीसी समानता चाहते हैं अगर आदिवासी समानता चाहते हैं तो वो नक्सलवादी हैं या ना कांग्रेस वो कांग्रेस पक्षದಿಂದ ओबीसी ಬಗ್ಗೆ ನಮ ಮನಬೂತ ದಲಿತರ ಬಗ್ಗೆ आदिवासी ಬಗ್ಗೆ ಮಾತನಾಡಿದ್ರೆ ನಮಗೆ इवरो नक्सलवादी अंत तो हेल्थ <laughs>